Dabidi dibidi dabidi dibidi నువ్వు దంచు దంచు బాల.
Guarantee guarantee guarantee. ಇದು Guarantee News. ನಾನು ಧನುಶ್ರೀ. 100ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿ 64ರ ವಯಸ್ಸಿನಲ್ಲೂ ಅದೇ ಚಾರ್ಮ್, ಅದೇ ಡಿಮ್ಯಾಂಡ್, ಅದೇ ಫ್ಯಾನ್ ಕ್ರೇಜ್ ಅನ್ನ ಹೊಂದಿರೋ ನಟ ಅಂದ್ರೆ ತೆಲುಗಿನ ಸ್ಟಾರ್ ನಟರಲ್ಲಿ ಒಬ್ಬರಾದ ನಂದಮೂರಿ ಬಾಲಕೃಷ್ಣ ಅವರು. ಆದ್ರೆ ಈಗ ಇವರು ಒಂದು ವಿಚಾರದಲ್ಲಿ ತುಂಬಾನೇ ಟ್ರೋಲ್ ಆಗ್ತಾ ಇದ್ದಾರೆ. ಜನರಂತೂ ಈ ವಯಸ್ಸಿನಲ್ಲಿ ಇದೆಲ್ಲ ನಿಮಗೆ ಬೇಕಿತ್ತಾ ಬಾಲಯ್ಯ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಿದ್ರ ಸ್ಟೋರಿ ಅಂತ ಇಲ್ಲಿದೆ ನೋಡಿ. 64ರ ವಯಸ್ಸಿನಲ್ಲೂ ಅದೇ ಡಿಮ್ಯಾಂಡ್ ಅನ್ನ ಉಳಿಸಿಕೊಂಡು ಈಗಲೂ ಕೂಡ ಹೀರೋ ಪಾತ್ರವನ್ನ ಮಾಡ್ತಿರೋ ನಟ ಅಂದ್ರೆ ನಂದಮೂರಿ ಬಾಲಕೃಷ್ಣ. ಇವರು ಲೆಜೆಂಡ್ ನಂದಮೂರಿ ತಾರಕ ರಾಮ ಅವರ ಮಗ ಅನ್ನೋದು ಒಂದೆಡೆ ಆದ್ರೆ, ಮತ್ತೊಂದೆಡೆ ಇವರು ಈಗ ಹಿಂದೂಪುರದ ಹಾಲಿ ಶಾಸಕರು ಹೌದು. ಇನ್ನು ಬಾಲಯ್ಯ ಅವರ ಮುಂದಿನ ಸಿನಿಮಾ ಡಾಕು ಮಹಾರಾಜ್. ಇದು ಇವರ 109ನೇ ಸಿನಿಮಾ ಆಗಿದೆ. ಇದೇ ಸಂಕ್ರಾಂತಿ ವಿಶೇಷವಾಗಿ ಜನವರಿ 12ಕ್ಕೆ ವಿಶ್ವದಾದ್ಯಂತ ಪ್ರೇಕ್ಷಕರನ್ನ ರಂಜಿಸಲು ಚಿತ್ರಮಂದಿರಕ್ಕೆ ಬರ್ತಿದೆ. ಇನ್ನೇನು ರಿಲೀಸ್ ಡೇಟ್ ಹತ್ತಿರ ಆಗ್ತಿದ್ದಂತೆ ಚಿತ್ರದ ಒಂದೊಂದೇ ಹಾಡುಗಳನ್ನ ಸಿನಿಮಾ ತಂಡ ರಿಲೀಸ್ ಮಾಡ್ತಿದೆ. ಜನವರಿ 2ಕ್ಕೆ ಬಿಡುಗಡೆಯಾದ ಈ ಸಿನಿಮಾದ ದಬಿಡಿ ದಿಬಿಡಿ ಸಾಂಗ್ನಿಂದ ಇದೀಗ ಬಾಲಯ್ಯ ಅವರು ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಶೇಖರ್ ಮಾಸ್ಟರ್ ಕೊರಿಯೋಗ್ರಫಿ ಮಾಡಿರುವ ಈ ಹಾಡು ಐಟಮ್ ಸಾಂಗ್ ಆಗಿದ್ದು, ಈ ಹಾಡಿನಲ್ಲಿ ಬಾಲಿವುಡ್ನ ಊರ್ವಶಿ ರೌಟೆಲಾ ಜೊತೆ ಬಾಲಯ್ಯ ಅವರು ಸ್ಟೆಪ್ ಹಾಕಿದ್ದಾರೆ. ತಮನ್ ಸಂಗೀತ ಸಂಯೋಜಿಸಿದ್ದಾರೆ. ಇನ್ನು ಈ ಹಾಡಿನಿಂದ ಬಾಲಯ್ಯ ಅವರು ಯಾಕೆ ಟ್ರೋಲ್ ಆಗ್ತಿದ್ದಾರೆ ಅನ್ನೋದನ್ನ ನೋಡೋದಾದ್ರೆ, ಈ ಹಾಡಿನಲ್ಲಿ ತೀರಾ ಅಶ್ಲೀಲ ಹಾಗೂ ಅಸಭ್ಯ ಅನ್ನಿಸುವಂತಹ ಸ್ಟೆಪ್ ಅನ್ನ ಹಾಕಿದ್ದಾರೆ ಬಾಲಯ್ಯ ಅವರು. ಮಗಳ ವಯಸ್ಸಿನ ಜೊತೆ ಬಾಲಯ್ಯ ಹೀಗೆ ಕೆಟ್ಟದಾಗಿ ಸ್ಟೆಪ್ ಹಾಕಿರೋದ್ರಿಂದ ಈಗ ದೊಡ್ಡ ಮಟ್ಟಕ್ಕೆ ಟ್ರೋಲ್ ಆಗ್ತಿದ್ದಾರೆ.
Dabidi dibidi dibidi నువ్వు దంచు దంచు బాల.
ಅರೆ ಬಾಲಯ್ಯ, ನಿಂಗೆ ಈ ವಯಸ್ಸಿನಲ್ಲಿ ಇದೆಲ್ಲ ಬೇಕಿತ್ತಾ ಅಂತ ನೆಟ್ಟಿಗರು ಕಾಲೆಳೆಯುತ್ತಿದ್ದಾರೆ, ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇನ್ನು ವಿಶೇಷ ಏನು ಅಂದ್ರೆ, ಬಾಲಯ್ಯ ಅವರು ತಮ್ಮ ಹಿಂದಿನ ಸಿನಿಮಾವಾದ ಭಗವಂತ್ ಕೇಸರಿ ಚಿತ್ರದಲ್ಲಿ ಮಹಿಳಾ ಸಬಲೀಕರಣದ ಬಗ್ಗೆ ಸಂದೇಶವನ್ನ ಸಾರಿದ್ರು. ಆದ್ರೆ ಈಗ ಅವರು ಊರ್ವಶಿ ಅವರ ಜೊತೆ ಈ ರೀತಿಯಲ್ಲಿ ಕೆಟ್ಟದಾಗಿರೋ ಸ್ಟೆಪ್ ಹಾಕೋ ಮೂಲಕ ನೋಡುಗರಿಗೆ ಅಸಹ್ಯ ತರಿಸಿ ಆಡಿಕೊಳ್ಳೋರ ಬಾಯಿಗೆ ಆಹಾರ ಆಗಿಬಿಟ್ಟಿದ್ದಾರೆ ಬಾಲಯ್ಯ ಅವರು. ಇದೇನು ಮೊದಲಲ್ಲ ಬಾಲಯ್ಯ ಅವರು ಈ ರೀತಿ ಟ್ರೋಲ್ ಆಗ್ತಿರೋದು. ಈ ಮೊದಲು ಕೂಡ ಅವರ ಕೆಲವೊಂದು ಸಿನಿಮಾಗಳಲ್ಲಿನ ಕೆಲವೊಂದು ಸನ್ನಿವೇಶಗಳಿಗೆ, ಕೆಲವೊಂದು ಹಾಡಿನಲ್ಲಿನ ಸ್ಟೆಪ್ಗಳಿಗೆ ಅವರು ತುಂಬಾನೇ ಟ್ರೋಲ್ ಆಗಿದ್ರು. ಈಗಲೂ ಕೂಡ ಈ ಸಾಂಗಿಗೆ ಇವರು ದೊಡ್ಡ ಮಟ್ಟದಲ್ಲಿ ಟ್ರೋಲ್ ಆಗ್ತಿದ್ದಾರೆ.
ನೋಡಿದ್ರಿ ಅಲ್ಲ, 64ರ ವಯಸ್ಸಿನಲ್ಲೂ ನಂದಮೂರಿ ಬಾಲಕೃಷ್ಣ ಅವರು ಅದೇ ಡಿಮ್ಯಾಂಡ್ ಅನ್ನ ಹೊಂದಿದ್ದಾರೆ. ಈಗಲೂ ಕೂಡ ಹೀರೋ ಆಗೇನೆ ಆಕ್ಟ್ ಮಾಡ್ತಾ ಇದ್ದಾರೆ. ಇವರ ಜೊತೆ ಈಗಿನ ಸ್ಟಾರ್ ಹೀರೋಯಿನ್ಗಳೇ ನಾಯಕಿಯರಾಗಿದ್ದಾರೆ. ಇನ್ನು ಈಗ ಇವರ ಹೊಸ ಸಿನಿಮಾ ಡಾಕು ಮಹಾರಾಜ ಸಿನಿಮಾದಲ್ಲಿನ ಒಂದು ಹಾಡಿನಲ್ಲಿ ಊರ್ವಶಿ ರೌಟೇಲಾ ಜೊತೆ ಹಾಕಿದ ಒಂದು ಸ್ಟೆಪ್ ಈಗ ತುಂಬಾನೇ ಟ್ರೋಲ್ ಆಗ್ತಿದೆ. ತಮ್ಮ ಮಗಳ ವಯಸ್ಸಿನ ಜೊತೆ ಈ ರೀತಿಯ ಅಸಭ್ಯವಾದ ಸ್ಟೆಪ್ ಹಾಕಿದ್ದಾರೆ ಅಂತ ತುಂಬಾನೇ ಟ್ರೋಲ್ ಆಗ್ತಾ ಇದ್ದಾರೆ. ಈ ಮೊದಲು ಕೂಡ ಇವರು ಇವರ ಕೆಲವೊಂದು ಸಿನಿಮಾದಲ್ಲಿನ ದೃಶ್ಯಗಳಿಗೆ, ಹಾಡುಗಳಿಗೆ ತುಂಬಾನೇ ಟ್ರೋಲ್ ಆಗಿದ್ರು. ಇವರ ಬಗ್ಗೆ ಅಪಹಾಸ್ಯಗಳನ್ನ ಮಾಡಿ ಕೂಡ ಜನರು ಮಾತಾಡಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.